ಆರ್ಎಸ್ಎಸ್ 50 ವರ್ಷಗಳವರೆಗೂ ತನ್ನ ಕಚೇರಿಯ ಮೇಲೆ ಭಾರತದ ಬಾವುಟ ಹಾರಿಸಿಲ್ಲ. ಈಗಲಾದರೂ ಅದು ಸಂವಿಧಾನವನ್ನು ಗೌರವಿಸಿ ಭಯಪಡುವ ಲಾಠಿ ಬಿಟ್ಟು ಎಲ್ಲರ ಐಕ್ಯತೆಯ ಭಾರತದ ಬಾವುಟ ಹಿಡಿಯಲಿ ಎಂದು ಸೌಹಾರ್ದ ಕರ್ನಾಟಕದ ಕೆ ಲೀಲಾ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆರ್ಎಸ್ಎಸ್ ತನ್ನ 100ನೇ ಸಂಭ್ರಮಾಚರಣೆ ಹೆಸರಿನಲ್ಲಿ ಎಲ್ಲ ಕಡೆಯಲ್ಲಿಯೂ ಪಥಸಂಚಲನ ಮಾಡುತ್ತಿದೆ. ಪಥಸಂಚಲನ ಮಾಡುವಾಗ ಶಿಸ್ತಿನಿಂದ ಮಾಡಲಾಗುತ್ತಿದೆ ಎಂದು ಅದು ಮೇಲ್ನೋಟಕ್ಕೆ ಹೇಳುತ್ತಿದೆ. ಆದರೆ ಪಥಸಂಚಲನದ ಹೊತ್ತಿನಲ್ಲಿ ಕೈಯಲ್ಲಿ ಲಾಠಿ ಹಿಡಿದು ಪಥಸಂಚಲನ ಮಾಡಲಾಗುತ್ತಿದೆ. ಆಯುಧಗಳನ್ನು ಹಿಡಿಯುವುದು, ಪ್ರದರ್ಶಿಸುವುದು ಮತ್ತು ಸಮಾಜದಲ್ಲಿ ಭಯ ಉಂಟು ಮಾಡುವುದು ಆರ್ಎಸ್ಎಸ್ ಅನುಚಿತವಾಗಿ ನಡೆದುಕೊಂಡು ಬಂದಿದೆ. ಆದ್ರಿಂದ ಎಲ್ಲಿಯೂ ಪಥಸಂಚಲನ ನಡೆದರೂ ಕೂಡ ಲಾಠಿ ಇರಬಾರದು. ಲಾಠಿ ಹಿಡಿಯುವ ಕೈಗಳು ಲಾಠಿ ಬಿಟ್ಟು ಭಾರತದ ಬಾವುಟ ಹಿಡಿಯಲಿ. ಆರ್ಎಸ್ಎಸ್ನ 52 ವರ್ಷಗಳವರೆಗೂ ತನ್ನ ಕಚೇರಿಯ ಮೇಲೆ ಭಾರತ ಬಾವುಟ.
ಈ ದೇಶ ನಮ್ಮದು, ಈ ದೇಶದೊಳಗೆ ನಾವು ಯಾರ ಪರ್ಮಿಷನ್ ತಗೊಳ್ಳೋದಿಲ್ಲ. ನಮಗೆ 100 ವರ್ಷ ಆಯಿತು, ಯಾರಿಗೆ RSSನವರಿಗೆ 100 ವರ್ಷ ಆಯಿತು. ಈ ಸಂಭ್ರಮದ ಆಚರಣೆಗೋಸ್ಕರ ನಾವು ಯಾರ ಪರ್ಮಿಷನ್ ಏನು ತಗೋಬೇಕಾಗಿಲ್ಲ ಅಂಥೇಳಿ ಅವರು ಎಲ್ಲ ಕಡೆಗೂ ಪಥಸಂಚಲನ, ಸಾವಿರಾರು ಜನರ, ನೂರಾರು ಜನರ, ನೂರೇ ಜನ ಇದ್ರೂ ಒಂದು ಲೈನ್ ಮಾಡಿದ್ರೆ ಉದ್ದ ಆಗ್ತದೆ, ಅಷ್ಟು ರೋಡ್ ಆಕ್ರಮಿಸ್ಕೊಳ್ತದೆ, ಸಹಜ, ಅದು ಎಲ್ರಿಗೂ ಗೊತ್ತಿದು. ಹಾಗಾಗಿ ಅದು 100 ಜನ ಇರಲಿ, 1000 ಜನವೇ ಇರಲಿ, ಒಂದು ದೊಡ್ಡ ಮಟ್ಟದ ರ್ಯಾಲಿಯಾಗಿ ಪರಿಣಮಿಸ್ತದ. ಅವರು ನಾವಿದಕ್ಕೇನು ಪರ್ಮಿಷನ್ ತೊಗೋಬೇಕಾಗಿಲ್ಲ ಅಂಥೇಳಿ ಅವರು ಧೃಷ್ಟತೆಯಿಂದ ಎಲ್ಲ ಕಡೆಗೂ ನಡೆಸ್ಲತ್ತಾರೆ. ನಾವಿದನ್ನು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಈ ರೀತಿಯ ಒಂದು ಧೃಷ್ಟತೆಯ ಅಗತ್ಯತೆ ಇಲ್ಲ ನಮ್ಮ ದೇಶದಲ್ಲಿ. ನಿಮಗೆ RSSನವರಿಗೆ ಅಂಥದ್ದೊಂದು ಧೃಷ್ಟತೆ ಇರ್ಬೋದು, ಅದಕ್ಕೆ ಕಾರಣ ಅದು ಅವರದ್ದು. ಅವ್ರೇನು ಹೇಳ್ಯಾರ ಅಂದ್ರೆ, ನಿಮಗೆ ನೆನಪದ 2.5-3 ವರ್ಷದ ಹಿಂದೆ ಕಲಬುರಗಿಯಲ್ಲಿ ಮೋಹನ್ ಭಾಗವತ್ ಅವರು RSSನ ದಕ್ಷಿಣ ಭಾರತದ ರಾಜ್ಯಗಳ ಅವರದ್ದು ಅವರ ಪ್ರತಿನಿಧಿಗಳ ಕೇಡರ್ಗಳದ್ದು ಒಂದು ಬೈಠಕ್ ಮಾಡಿದರು. ಆ ಬೈಠಕ್ಕಲ್ಲಿ ಕೊನೆ ದಿನ ಮಾಧ್ಯಮ ಮಿತ್ರರಿಗೂ ಸಹ ಗಣವೇಶಧಾರಿಗಳಾಗಿ ಬರ್ರಿ ಅಂತ ಹೇಳಿದರು. Thanks to ನಮ್ಮ ಕಲಬುರಗಿ ಜಿಲ್ಲೆಯ ಮಾಧ್ಯಮ ಮಿತ್ರರು ಸಂವಿಧಾನವನ್ನು ಗೌರವಿಸಿದರು. ಅವರು ಗಣವೇಶಧಾರಿಯಾಗಿ ಹೋಗಿ ಮನುಸ್ಮೃತಿಯನ್ನು ಬೆಂಬಲಿಸಲಿಲ್ಲ. ಮನುಸ್ಮೃತಿಯನ್ನೇ ಅವರದ್ದು ಮೂಲ ಗ್ರಂಥ, ಚಿಂತನ್ ಗಂಗಾ ಇರ್ಬೋದು, ಬೇರೆದಿರ್ಬೋದು, ಸುಮಾರವ ಅದು ಅವ್ರ ಮೂಲ ಗ್ರಂಥ. ಸೊ ಅವತ್ತವರು ಇಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದರು, 2025ನೇ ಇಸ್ವಿಗೆ 100 ವರ್ಷ ಆಗ್ತದೆ RSSಗೆ, ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಭಾರತವನ್ನು ಅಂತ ಹೇಳಿದರು. ಇವತ್ತು ಅದೇ ಧೃಷ್ಟತೆಯಿಂದ ಇಡೀ ಭಾರತವೇ ನಮ್ಮದು, ನಾವು ಯಾರ ಪರ್ಮಿಷನ್ ಯಾಕೆ ತಗೋಬೇಕು ಅಂತ ಅನ್ನೋದು ಅವ್ರಿಗದ. ನಾವಿದರಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀವಿ ಏನಂದ್ರೆ, ಹಿಂದೂ ಜನತೆಗೂ RSSಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹಿಂದೂ ಜನತೆಗೂ RSSಗೂ ಸಂಬಂಧ ಇಲ್ಲ. ಅವ್ರು ಯಾವತ್ತೂ ಹಿಂದೂ ಜನಸಮುದಾಯದ ಬಗ್ಗೆ, ಅವರ ಬದುಕಿನ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಅವರು ತಪ್ಪು ಧರ್ಮವನ್ನು ಇಲ್ಲಿ ಉಲ್ಲೇಖ ಮಾಡ್ಕೊಂಡು ಬಂದರ. ಹಿಂದೂಗಳ ಸಮುದಾಯದ ಮಧ್ಯದಲ್ಲಿ, ಹಿಂದೂಸ್ತಾನದಲ್ಲಿ ವಾಸ ಮಾಡ್ತಕ್ಕಂಥ ಜನತೆ ಮಧ್ಯದಲ್ಲಿ 108 ಧರ್ಮ, ಅನೇಕ ಧರ್ಮಗಳವ, 108 ಆಚರಣೆಗಳವ. ದೈವೇ ಧರ್ಮದ ಮೂಲವಯ್ಯ ಅಂತ ಲಿಂಗಾಯತ ಧರ್ಮ ಹೇಳ್ತದ, ಸಿಖ್ ಧರ್ಮ ಬೇರೆ ಹೇಳ್ತದ, ಬುದ್ಧ ತತ್ವ ಬೇರೆ ಹೇಳ್ತದ. ಇಂಥದ್ದೆಲ್ಲ ಮಾನವೀಯತೆಯನ್ನು ಮಾತ್ರ ಭಾರತ ಧರ್ಮಗಳು ಬೋಧನೆ ಮಾಡ್ಯಾವ. RSS ಇದನ್ನೇ ಮಾಡ್ಬೋದಿತ್ತಲ್ಲ, ಇದೇ ಬೇಸ್ ಮಾಡ್ಕೊಳ್ಬೋದಿತ್ತಲ್ಲ, ಮಾಡ್ಕೊಳ್ಳಿಲ್ಲ. ಅವರು ಒಂದು ಧರ್ಮವನ್ನು ಮತ್ತೊಂದು ಧರ್ಮದ ವಿರುದ್ಧ ಆಕ್ರಮಣಕಾರಿಯಾಗಿ ಯಾರೋ ಬೇರೆಯವ್ರು ಬಂದು ನಿಮ್ಮ ಮ್ಯಾಗ ಆಕ್ರಮಣ ಮಾಡ್ಲತ್ತಾರ, ಅದಕ್ಕಾಗಿ ನೀವು ಚಾಕು ಚೂರಿ ತಲವಾರ್ ಅದು ಇದು ಇಟ್ಕೊಂಡು ರಕ್ಷಣೆ ಮಾಡ್ಕೊಳ್ರಿ, ಹಿಂದೂಗಳೆಲ್ಲ ಸಂಘಟಿತರಾಗ್ರಿ, ನಿಮ್ಮ ಮೇಲೆ ದಾಳಿ ನಡೀತದ ನಡೀತದ ಅಂತೇಳಿ. ಅಲ್ಲಂ ಪ್ರಭುವಿನ ವಚನದ ಪ್ರಕಾರ ಮಂಜಿನ ಮಡಕೆಯಲ್ಲಿ ಅಡುಗೆ ಮಾಡಿ ಉಂಡಂಗ ಅಂತ ಹೇಳ್ತಾರೆ ಅಲ್ಲಮ ಪ್ರಭು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. Phone number 08472256163.